ಲೋಕ ಕಲ್ಯಾಣಾರ್ಥವಾಗಿ ಉತ್ತರ ಭಾರತದ ಮಹಾರಾಷ್ಟ್ರ ರಾಜ್ಯವನ್ನು ಕೇಂದ್ರವಾಗಿಸಿಕೊಂಡಂತಹ ಭಕ್ತಿಯ ಪರಂಪರೆಯನ್ನು ಪಂಡರಿ ವಾರ್ಕರಿ ಸಂಪ್ರದಾಯದ ಮೂಲಕ ಸಂಸ್ಥಾಪನೆ ಮಾಡಿರುವ ಕೀರ್ತಿಗೆ ಪಾತ್ರರಾಗಿ ಭಗವಂತನ ಅವತಾರಿ ಪುರುಷರೆಂದೇ ಭೂಲೋಕದಲ್ಲಿ ಅವತರಿಸಿರುವಂತಹ ಶ್ರೀ ಸಂತ ನಿವೃತ್ತಿನಾಥರು, ಜ್ಞಾನೇಶ್ವರ ಮಹಾರಾಜರು, ಏಕನಾಥರು, ನಾಮದೇವರು, ತುಕಾರಾಮರು, ನೀಳೋಬರಾಯರು, ಜನಾಬಾಯಿ, ಮುಕ್ತಾಬಾಯಿ, ಬಹಿಣಾಬಾಯಿ ಅನೇಕ ಸಂತ ಮಹನೀಯರು ಅವತರಿಸಿರುವಂತಹ ಮಹಾರಾಷ್ಟ್ರದಲ್ಲಿ ಪಾಂಡುರಂಗ ರಖುಮಾಯಿ ದೇವರನ್ನು ಆರಾಧಕ ದೇವರನ್ನಾಗಿ ಕೇಂದ್ರೀಕೃತಗೊಳಿಸಿಕೊಂಡು ಸುಕ್ಷೇತ್ರ ಪಂಢರಾಪುರಕ್ಕೆ ಆಷಾಢ ಕಾರ್ತೀಕ ಮಾಸಗಳಲ್ಲಿ ವಿಶೇಷ ವಾರ್ಕರಿ ಸಂಪ್ರದಾಯವನ್ನು ಸಂಸ್ಥಾಪನೆ ಮಾಡಿ ಲೋಕದೊಳಗಿನ ಅಜ್ಞಾನವನ್ನು ಸುಜ್ಞಾನದ ಬೆಳಕಿನ ಮೂಲಕ ಹೋಗಲಾಡಿಸುವ ಜೊತೆಗೆ ಭಗವಂತನನ್ನು ಭಕ್ತಿಯ ನಾಮಸ್ಮರಣೆಯೊಂದಿಗೆ ಆರಾಧಿಸುವ ಸಲುವಾಗಿ ಅಭಂಗಗಳನ್ನು ರಚನೆ ಮಾಡಿ ಪಂಡರಿ ವಾರ್ಕರಿ ಸಂಪ್ರದಾಯದ ಭಜನೆಯ ಮೂಲಕ ಸರ್ವ ಸಂತ ಮಹನೀಯರು ಅಂದು ಸಂಸ್ಥಾಪನೆ ಮಾಡಿದಂತಹ ವಾರಿ ಪರಂಪರೆಯನ್ನು ಇಂದಿಗೂ ಕೂಡ ಭಕ್ತ ಬಾಂಧವರೆಲ್ಲರೂ ಭಗವಂತನಲ್ಲಿ ಹಾಗೂ ಸಂತ ಮಹಾತ್ಮರಲ್ಲಿ ನಂಬಿಕೆಯುಳ್ಳವರಾಗಿ ತಮ್ಮ ತಮ್ಮ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಮಾಡಿಕೊಳ್ಳುವ ಸದುದ್ದೇಶದಿಂದ ಪ್ರತಿ ವರ್ಷ ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿಗೆ ಸಂತ ಮಹನೀಯರ ಪಾದುಕೆಗಳೊಂದಿಗೆ ಸರ್ವ ಭಕ್ತ ಬಾಂಧವರು ಪಂಡರಿ ವಾರ್ಕರಿ ಸಂಪ್ರದಾಯದ ಭಜನೆಯೊಂದಿಗೆ ಪಾದಯಾತ್ರೆಯ ಮೂಲಕ ಆಗಮಿಸುವಂಥದ್ದು ವಿಶೇಷವಾಗಿರುವಂತಹ ಸಂಗತಿಯಾಗಿದೆ. ಮಹಾರಾಷ್ಟ್ರ ಸರ್ಕಾರವು ಕೂಡ ಪಾದಯಾತ್ರಿಕರೆಲ್ಲರಿಗೂ ಅಗತ್ಯ ಭದ್ರತೆ ಹಾಗೂ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವ ಮೂಲಕ ಕೇಂದ್ರ ಹಾಗೂ ಮಹಾರಾಷ್ಟ್ರ ರಾಜ್ಯ ಸರ್ಕಾರವು ಪಂಡರಿ ವಾರ್ಕರಿ ಸಂಪ್ರದಾಯದ ಪಾದಯಾತ್ರೆ ಸುಕ್ಷೇತ್ರ ಪಂಢರಾಪುರಕ್ಕೆ ಆಷಾಢವಾರಿಯ ನಿಮಿತ್ತವಾಗಿ ಆಗಮಿಸಲು ಅಗತ್ಯ ಸಹಕಾರವನ್ನು ನೀಡುತ್ತಾ ಬಂದಿರುವಂಥದ್ದು ಕೂಡ ಪ್ರಶಂಸನೀಯವಾಗಿರುವಂತಹ ಸಂಗತಿಯಾಗಿದೆ. ಈ ವರ್ಷವೂ ಕೂಡ ಆಷಾಢವಾರಿ ನಿಮಿತ್ತವಾಗಿ ದೇವು ಆಳಂದಿ ಒಳಗೊಂಡಂತೆ ಮಹಾರಾಷ್ಟ್ರದ ವಿವಿಧೆಡೆಗಳಿಂದ ಸರ್ವ ಸಂತ ಮಹನೀಯರ ಪಾದುಕೆಗಳೊಂದಿಗೆ ಭಕ್ತ ಬಾಂಧವರೆಲ್ಲರೂ ಸಂಘಟಿತರಾಗಿ ಪಂಡರಿ ವಾರ್ಕರಿ ಸಂಪ್ರದಾಯದ ಭಜನೆಯೊಂದಿಗೆ ಸರ್ವ ಭಕ್ತ ಬಾಂಧವರು ಪಾದಯಾತ್ರೆಯ ಮೂಲಕ ಸುಕ್ಷೇತ್ರ ಪಂಢರಾಪುರಕ್ಕೆ ಆಗಮಿಸುವ ನಿಮಿತ್ತವಾಗಿ ಈಗಾಗಲೇ ಆಹ್ವಾನ ಪತ್ರಿಕೆ ಹಾಗೂ ಅಗತ್ಯ ಪೂರ್ವ ಸಿದ್ಧತಾ ಕಾರ್ಯಗಳನ್ನು ಕೈಗೊಂಡಿದ್ದು, ಆಷಾಢವಾರಿ ನಿಮಿತ್ತವಾಗಿ ಸರ್ವ ಭಕ್ತ ಬಾಂಧವರು ಈಗಾಗಲೇ ಸುಕ್ಷೇತ್ರ ಪಂಢರಾಪುರದತ್ತ ಪಾದಯಾತ್ರೆಯ ಮೂಲಕ ಆಗಮಿಸಲು ತಮ್ಮ ಚಿತ್ತವನ್ನು ಹರಿಸಿದ್ದು, ಅಗತ್ಯ ಸಿದ್ಧತಾ ಕಾರ್ಯಗಳನ್ನು ಕೈಗೊಂಡಿರುವಂಥದ್ದು ಕೂಡ ವಿಶೇಷವಾಗಿರುವಂತಹ ಸಂಗತಿಯಾಗಿದೆ. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ ಸಂಘಟಕರು ಹಾಗೂ ಆತ್ಮೀಯರು ದಯಪಾಲಿಸಿರುವಂತಹ ಚಿತ್ರಪಟಗಳು ಹಾಗೂ ದೃಶ್ಯಾವಳಿಯನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಮೆಚ್ಚುಗೆ ಆಗಿದ್ದಲ್ಲಿ ತಾವೆಲ್ಲರೂ ಪ್ರೋತ್ಸಾಹಿಸಿ ಬೆಂಬಲಿಸಬೇಕಾಗಿ ಕೋರುತ್ತೇವೆ. ನಮಸ್ಕಾರ.